ಎಸ್ಐಟಿ ಅಧಿಕಾರಿಗಳು prajwal revanna ಅವರನ್ನ ಮಧ್ಯರಾತ್ರಿ ಅರೆಸ್ಟ್ ಮಾಡಿದ್ರು. ಆದ್ರೆ ಏರ್ಪೋರ್ಟ್ನಲ್ಲಿ ಏನ್ ನಡೀತು? ಏರ್ಪೋರ್ಟ್ನಲ್ಲಿ ಬಂಧನಕ್ಕೂ ಮುನ್ನ ಪ್ರಜ್ವಲ್ ಹೈಡ್ರಾಮಾ ನಡೆಸಿದ್ರು. ಅರೆಸ್ಟ್ಗೂ ಮುನ್ನ ಹಾಗಿದ್ರೆ ಏರ್ಪೋರ್ಟ್ನಲ್ಲಿ ಆಗಿದ್ದೇನು? ಇಮಿಗ್ರೇಷನ್ ಪ್ರಕ್ರಿಯೆ ವೇಳೆ ನಡೆದದ್ದಾದ್ರೂ ಏನು? Asianet Suvarna News ನಲ್ಲಿ ಅದರ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ಪ್ರಜ್ವಲ್ ವಿಮಾನದಿಂದ ಇಳಿದು ಬರ್ತಾ ಇದ್ದಂತೆ ಅವರನ್ನ ಕಂಡು ಅರೆಸ್ಟ್ ಮಾಡೋದಕ್ಕೆ ಅಂತ ಎಸ್ಐಟಿ ಮುಂದಾಗುತ್ತೆ. ಆಗ ಎಸ್ಐಟಿ ಅಧಿಕಾರಿಗಳಿಗೆ ಆವಾಜ್ ಹಾಕ್ತಾರೆ prajwal revanna. ಅಧಿಕಾರಿಗಳ ಮೇಲೆ ಎಗರಾಡ್ತಾರೆ prajwal revanna. ನನ್ನನ್ನು ಮುಟ್ಟಬೇಡಿ, ನಾನೇ ಬರ್ತೀನಿ, ನೀವು ನನ್ನನ್ನು ಮುಟ್ಟಬೇಡಿ ಅಂತ ಆವಾಜ್ ಹಾಕ್ತಾರೆ ಪ್ರಜ್ವಲ್. ಇಮಿಗ್ರೇಷನ್ ಹಸ್ತಾಂತರದ ಬಳಿಕ ಎಸ್ಐಟಿಯಿಂದ ಬಂಧನ. ಏರ್ಪೋರ್ಟ್ನಲ್ಲಿ ಬಂಧನಕ್ಕೂ ಮುನ್ನ ನಡೆದಂತಹ ಹೈಡ್ರಾಮಾ ಇದು. ಮೂವತ್ನಾಲ್ಕು ದಿನಗಳಾಗಿತ್ತು ಪ್ರಜ್ವಲ್ ಈ ಪ್ರಕರಣ ದಾಖಲಾಗಿ ಬೆಳಕಿಗೆ ಬಂದ ಮೇಲೂ ಕೂಡ ಪತ್ತೆ ಇಲ್ಲದೆ ವಿದೇಶದಲ್ಲಿದ್ದಂತಹ ಪ್ರಜ್ವಲ್ ಮ್ಯೂನಿಚ್ನಿಂದ ಬೆಂಗಳೂರಿಗೆ ಬಂದಿಳಿತಾರೆ ಮಧ್ಯರಾತ್ರಿ. ಎಸ್ಐಟಿಯ ತನಿಖೆಗೆ ಮುಂದುವರಿಯೋದಕ್ಕೆ ಬೇಕಾಗಿದ್ದೇ ಪ್ರಮುಖ ಆರೋಪಿ ಪ್ರಜ್ವಲ್. ಆದ್ರೆ ಪತ್ತೆ ಇರಲಿಲ್ಲ. ಅವ್ರನ್ನ ಅರೆಸ್ಟ್ ಮಾಡೋದಕ್ಕಾಗಿ, ವಶಕ್ಕೆ ಪಡೆಯೋದಕ್ಕಾಗಿ ಸಾಕಷ್ಟು ಸರ್ಕಸ್ ಅನ್ನ ನಡೆಸಿತ್ತು ಎಸ್ಐಟಿ. ಆದ್ರೆ ಎಸ್ಐಟಿ ವಶಕ್ಕೆ ಪಡೆಯೋ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಆವಾಜ್ ಹಾಕಿದ್ದಾರೆ ಪ್ರಜ್ವಲ್. ಎಸ್, ಈ ಬಗ್ಗೆ ಮಾತನಾಡ್ತಾ ಹೋಗೋಣ, ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರವಿಕುಮಾರ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಕೊನೆಗೂ ಮೂವತ್ನಾಲ್ಕು ದಿನಗಳ ಕಾಯುವಿಕೆ ಅಂತ್ಯ ಆಗಿದೆ, ಪ್ರಜ್ವಲ್ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಅರೆಸ್ಟ್ ಆಗೋ ಸಂದರ್ಭದಲ್ಲಿ ಪ್ರಜ್ವಲ್ ನಡ್ಕೊಂಡಂತಹ ರೀತಿಯನ್ನು ನೋಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಅಥವಾ ಈಗ ಆರಂಭ ಆಗುವಂತಹ ವಿಚಾರಣೆಯ ವೇಳೆ ಕೂಡ ಪ್ರಜ್ವಲ್ ಎಷ್ಟು ಸಹಕಾರ ಕೊಡ್ಬೋದು ಅನ್ನುವಂಥ ಪ್ರಶ್ನೆ ಮೂಡುತ್ತಲ್ವಾ?
ಖಂಡಿತವಾಗೂ ಪ್ರತಿಮಾ, ಬಹುಶಃ ಅಂದರೆ ಕಳೆದ ರಾತ್ರಿ ಏರ್ಪೋರ್ಟ್ನಲ್ಲಿ ಪ್ರಜ್ವಲ್ ನಡೆದುಕೊಂಡಂತಹ ರೀತಿ ನೋಡಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ತನಿಖೆಗಳಿಗೆ ಯಾವ ರೀತಿ ಸಹ ಸಹಕಾರಿ ಕೊಡ್ತಾರಾ ಇಲ್ವಾ ಅನ್ನುವಂತಹ ಒಂದಷ್ಟು ಅನುಮಾನ ಕೂಡ ಇರುವಂಥದ್ದು. ಯಾಕಂದರೆ ಕಳೆದ ಮೂವತ್ತ್ನಾಲ್ಕು ದಿನಗಳಿಂದ ಕೂಡ ಪ್ರಜ್ವಲ್ ಭಾರತಕ್ಕೆ ಕರೆತರುವಂತಹ ಎಲ್ಲ ಪ್ರಯತ್ನ ಕೂಡ ಮಾಡ್ತಿರುವಂಥದ್ದು. ಎಸ್ ಐ ಟಿ ರಚನೆಯಾದ ಬಳಿಕ ಮೂರು ಎಫ್ ಐ ಆರ್ಗಳು three seventy six I P C ಅಡಿಯಲ್ಲಿ ಕೂಡ prajwal revanna ವಿರುದ್ಧ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿರುವಂಥದ್ದು. ಈ ಎಲ್ಲ ಪ್ರಕರಣಗಳಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ತುಂಬ ಅವಶ್ಯಕವಾಗಿ prajwal revanna ಬೇಕಾಗಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಆತನನ್ನು ಭಾರತಕ್ಕೆ ಕರೆತರುವಂತಹ ಎಲ್ಲ ಪ್ರಯತ್ನ ಕೂಡ ಮಾಡ್ತಾ ಇತ್ತು. ಬ್ಲೂ ಕಾರ್ನರ್ ನೋಟಿಸ್ ಕೂಡ ಜಾರಿ ಮಾಡಿತ್ತು ಮತ್ತು ಲುಕೌಟ್ ನೋಟಿಸ್ ಕೂಡ ಜಾರಿ ಇತ್ತು. ಈ ಒಂದು ಸಂದರ್ಭದಲ್ಲಿ ಆತ ಬರ್ತಾನೆ ಅನ್ನುವಂತಹ ಮಾಹಿತಿ ಕಳೆದ ಮೂರು ದಿವಸಗಳ ಹಿಂದೆ ಆತನೇ ರಿಲೀಸ್ ಮಾಡಿದಂತಹ ಒಂದು ವಿಡಿಯೋದಲ್ಲೂ ಕೂಡ ಮೇ ಮೂವತ್ತೊಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಸ್ ಐ ಟಿ ಅಧಿಕಾರಿಗಳ ಬಳಿ ನಾನು ವಿಚಾರಣೆಗೆ ಬರ್ತೀನಿ ಅನ್ನುವಂತಹ ಒಂದು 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 ವಿಡಿಯೋ ಕೂಡ ಬಿಡುಗಡೆ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಆತನ ಚಲನವಲನದ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಗಮನ ಹರಿಸ್ತಾರೆ. ನಿನ್ನೆ ರಾತ್ರಿ ಹನ್ನೆರಡುವರೆಗೆ ಭಾರತಕ್ಕೆ ಬರುವಂತಹ ಬರ್ತಾರೆ ಅನ್ನುವಂತಹ ಮಾಹಿತಿನ ಖಚಿತ ಮಾಡಿಕೊಂಡಂತಹ ಅಧಿಕಾರಿಗಳು ಒಟ್ಟು ಎಂಟು ಜನ ಅಧಿಕಾರಿಗಳು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾರೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲೊಂದಷ್ಟು ಹೈ ಡ್ರಾಮಾ ಕೂಡ ಆಗುತ್ತೆ. ಹನ್ನೆರಡು ಏಳಕ್ಕೆ ಆತ ವಿಮಾನದಿಂದ ಕೆಳಗಡೆ ಇಳಿದಂಥ ಸಂದರ್ಭದಲ್ಲಿ ಇಮಿಗ್ರೇಷನ್ ಅಧಿಕಾರಿಗಳು ಆತನ ವಶಕ್ಕೆ ಪಡಿತಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಪ್ರಕ್ರಿಯೆ ಕೂಡ ಇರುತ್ತೆ. ಯಾಕಂದರೆ ಆತನ ಮೇಲೆ ಈಗ ಆಲ್ರೆಡಿ ಬ್ಲೂ ಕಾರ್ನರ್ ನೋಟಿಸು ಮತ್ತು ಲುಕೌಟ್ ನೋಟಿಸ್ ಜಾರಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಆ ಪ್ರಕ್ರಿಯೆಗಳು ಅಂದರೆ ಇಮಿಗ್ರೇಷನ್ ಅಧಿಕಾರಿಗಳು ಎಸ್ ಐ ಟಿ ಅಧಿಕಾರಿಗಳ ಹಸ್ತಾಂತರ ಮಾಡಬೇಕಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಪ್ರಕ್ರಿಯೆ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು prajwal revanna ಅವರನ್ನು ಹಿಡಿಯೋದಕ್ಕಂದ್ರೆ ಈ ಕಡೆ ಕರ್ಕೊಂಬರೋದಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ನನ್ನನ್ನು ಮುಟ್ಟಬೇಡಿ, ಯಾವುದೇ ಕಾರಣಕ್ಕೂ don't touch me, ನಾನೇ ನಿಮ್ಮ ಮುಂದೆ ಬರ್ತೀನಿ ಅಂತೇಳಿ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅಂದರೆ ಅಧಿಕಾರದ ದರ್ಪ ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿರುವಂಥದ್ದು. ಯಾಕಂದರೆ ಇಷ್ಟು ಇದುವರೆಗೂ ಕೂಡ ಅಧಿಕಾರಿಗಳು ಈತನ ಮನೆಯಾಗಿ ಹೋಗಿ ಸಲಾಮ್ ಹೊಡಿತಾ ಇದ್ರು.
ರೈಟ್,
ಆದರೆ ಈ ಸಂದರ್ಭದಲ್ಲಿ ಅಧಿಕಾರಿಗಳು ಈತನ ಪೊಲೀಸ್ ಏರ್ಪೋರ್ಟಿಂದ ಅರೆಸ್ಟ್ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂತಲ್ಲ, ಆ ಸಂದರ್ಭದಲ್ಲಿ ಅಧಿಕಾರ ದರ್ಪ ಕೂಡ ಪ್ರದರ್ಶನ ಆಗುತ್ತೆ. ಬಹುಶಃ ಇದು ಮುಂದಿನ ದಿನಗಳಲ್ಲಿ ತನಿಖೆಗೆ ಯಾವ ಮಟ್ಟದಲ್ಲಿ ಸಹಕಾರ ಕೊಡ್ತಾನ ಇಲ್ವಾ ಅನ್ನುವಂಥದ್ದು ಕೂಡ ಸಾಕಷ್ಟು ಗಂಭೀರವಂತಹ ಪ್ರಶ್ನೆ ಆಗಿರುವಂಥದ್ದು. ಸೊ ಈ ನೆಲೆಯಲ್ಲಿ ಇನ್ನೇನು ಅರ್ಧ ಗಂಟೆ ಬಳಿಕ ಆತನನ್ನು ಮೆಡಿಕಲ್ಗೆ ಕರ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ನ್ಯಾಯಾಧೀಶರ ಸಮ್ಮುಖದಲ್ಲಿ ಹಾಜರು ಮಾಡಿ ಒಂದು ಎಫ್ I ಆರ್ನಲ್ಲಿ ಆತನನ್ನು ಹತ್ತು ದಿನಗಳ ಕಾಲ ವಶಕ್ಕೆ ಕೂಡ ಪಡೆಯುವಂತಹ ಸಾಧ್ಯತೆ ಇದೆ. ಪ್ರತಿಮಾ.
ಎಸ್ ರವಿ, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಹೋಗ್ತೀನಿ. ಯಾಕಂದ್ರೆ ಪ್ರಜ್ವಲ್ ಬಂಧನದ ಬಗ್ಗೆ ಬಂಧನಗೊಳಿಸೋದಕ್ಕಾಗಿ ಸಾಕಷ್ಟು ಪ್ರಕ್ರಿಯೆಗಳು ನಡೆದಿದ್ವು. ಎಸ್ ಐ ಟಿ ಅಧಿಕಾರಿಗಳು ಸಿಬಿಐ ಅಧಿಕಾರಿಗಳ ಸಹಕಾರವನ್ನ ಪಡೆದಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ. ಕೊನೆಗೂ ಪ್ರಜ್ವಲ್ ಬಂಧನವಾಗಿದೆ. ಹಾಗಾಗಿ ಪ್ರಜ್ವಲ್ ಬಂಧನದ ಬಗ್ಗೆ ಕೇಂದ್ರಕ್ಕೂ ಕೂಡ ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ನೀಡಿದ್ದಾರೆ. ನಿನ್ನೆ ರಾತ್ರಿ ಹನ್ನೆರಡು ನಲವತ್ತಕ್ಕೆ ಬಂಧನವಾದ ಬಗ್ಗೆ ಕೇಂದ್ರಕ್ಕೂ ಕೂಡ ಮಾಹಿತಿಯನ್ನ ಎಸ್ ಐ ಟಿ ರವಾನಿಸಿದೆ. ಪ್ರಜ್ವಲ್ ಹುಡುಕಾಟದಲ್ಲಿ ಸಹಕರಿಸಿದ್ರು ಸಿಬಿಐ ಅಧಿಕಾರಿಗಳು. ಸಿಬಿಐ ಅಧಿಕಾರಿಗಳಿಗೆ ಎಸ್ ಐ ಟಿ ಧನ್ಯವಾದ ತಿಳಿಸಿದೆ. ಔಪಚಾರಿಕವಾಗಿ ಎಸ್ ಐ ಟಿ ಧನ್ಯವಾದವನ್ನ ತಿಳಿಸಿದ್ದು, ಕಳೆದ ಮೂವತ್ನಾಲ್ಕು ದಿನಗಳಿಂದ ಸಿಬಿಐ ಜೊತೆ ಎಸ್ ಐ ಟಿ ಸಂಪರ್ಕದಲ್ಲಿತ್ತು. ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾಗಿತ್ತು, ಲುಕ್ಔಟ್ ನೋಟಿಸ್ ಜಾರಿಯನ್ನ ಮಾಡಿತ್ತು ಎಸ್ ಐ ಟಿ. ಹೀಗಾಗಿ ಎಸ್ಐಟಿಗೆ ಸಿಬಿಐನ ಸಹಕಾರ ಬೇಕಿತ್ತು. ಆ ಸಹಕಾರವನ್ನ ಸಿಬಿಐ ಅಧಿಕಾರಿಗಳು ಕೊಟ್ಟ ಹಿನ್ನೆಲೆಯಲ್ಲಿ ಸಿಬಿಐಗೆ ಧನ್ಯವಾದ ತಿಳಿಸಿದೆ ಎಸ್ಐಟಿ. ಬಂಧನದ ಪ್ರಕ್ರಿಯೆ ಬಗ್ಗೆ ಸಿಬಿಐಗೆ ಮಾಹಿತಿಯನ್ನ ಕೂಡ ಎಸ್ಐಟಿ ರವಾನಿಸಿದೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ವೋಟ್ ಹಾಕಿ ಜರ್ಮನಿಗೆ ತೆರಳಿದಂತಹ ಪ್ರಜ್ವಲ್ ಮೂವತ್ನಾಲ್ಕು ದಿನಗಳ ಬಳಿಕ ವಾಪಸ್ಸಾಗಿರೋದು. ದೇಶದಲ್ಲಿದ್ದಿದ್ರೆ ಪ್ರಜ್ವಲ್ ಅರೆಸ್ಟ್ ಮಾಡುವಂಥದ್ದು ಎಸ್ಐಟಿಗೆ ಸುಲಭವಾಗ್ತಿತ್ತು. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ರವಿಕುಮಾರ್ ಸಂಪರ್ಕದಲ್ಲಿದ್ದಾರೆ. ರವಿ, ದೇಶದಲ್ಲೇ ಪ್ರಜ್ವಲ್ ಇದ್ದಿದ್ರೆ ಮೂವತ್ನಾಲ್ಕು ದಿನಗಳ ಕಾಲ ಕಾಯೋದು ಬೇಕಾಗ್ತಿರಲಿಲ್ಲ ಎಸ್ಐಟಿಗೆ. ಆದ್ರೆ ವಿದೇಶ ಕಾರ್ಯದಿಂದಾಗಿ ಪ್ರಕ್ರಿಯೆಗಳು ಬಹಳ ಕ್ಲಿಷ್ಟಕರವಾಗಿರುತ್ತೆ. ಹಾಗಾಗಿ ಎಸ್ ಐ ಟಿ ಸಿಬಿಐನ ಯಾವ ರೀತಿಯ ಸಹಕಾರವನ್ನ ಕುರಿತು ಹೇಗೆ ಸಹಾಯವನ್ನ ಪಡಿತಾ ಹೋಗ್ತು, ಹೇಗೆ ಅದು ಸುಲಭ ಆಯ್ತು ಅಂತ?
ಖಂಡಿತವಾಗಿ ಪ್ರತಿಮಾ, ಯಾಕಂದರೆ ಎಸ್ ಐ ಟಿ ರಚನೆಯಾದ ಬಳಿಕ ಮೂರು ಎಫ್ I ಆರ್ಗಳು prajwal revanna ವಿರುದ್ಧ ದಾಖಲಾಗಿರುವಂಥದ್ದು. ಮೂರು ಕೂಡ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಪ್ರಕರಣಗಳ ಅಡಿ, ಅಂದರೆ I P C section ಮುನ್ನೂರ ಎಪ್ಪತ್ತಾರು ಅಡಿ ದಾಖಲಾದಂತಹ ಪ್ರಕರಣಗಳು. ಈ ಮೂರು ಪ್ರಕರಣಗಳು ಕೂಡ ಪ್ರೈಮ್ ಅಕ್ಯೂಸ್ಡ್ ಆದಂತಹ prajwal revanna S I T ಅಧಿಕಾರಿಗಳಿಗೆ ಬೇಕಾಗಿರ್ತಾರೆ. ಆದರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತದಾನ ಮಾಡಿ ಇಲ್ಲಿಂದ ಜರ್ಮನಿಯ ಮ್ಯೂನಿಚ್ಗೆ ಪರಾರಿ ಆಗ್ತಾರೆ. ಅಲ್ಲಿ ಅಲ್ಲಿ ಸೊ ಹೀಗಾಗಿ ಬೇರೆ ದೇಶದಲ್ಲಿರುವಂತಹ ಕಾರಣಕ್ಕೋಸ್ಕರ ಪ್ರಜ್ವಲ್ ರೇವಣ್ಣನ ಭಾರತಕ್ಕೆ ಕರೆತರುವಂತಹ ಪ್ರಯತ್ನ ಕೂಡ ಮಾಡ್ತಾರೆ. ಇದು ಸಾಕಷ್ಟು ದೊಡ್ಡ ಪ್ರಕ್ರಿಯೆ ಆಗಿರುತ್ತೆ. ಸೊ ಹೀಗಾಗಿ ಜರ್ಮನಿಯ ಮ್ಯೂನಿಚ್ನಲ್ಲಿರುವಂತಹ ಇಂಟರ್ಪೋಲ್ ಅಧಿಕಾರಿಗಳ ಜೊತೆ ಭಾರತದ ಉನ್ನತವಾದಂತಹ ತನಿಖಾ ಸಂಸ್ಥೆಯಂತಹ ಸಿ ಬಿ ಐ ಅಧಿಕಾರಿಗಳು ಸಂಪರ್ಕ ಮಾಡಬೇಕಾಗತ್ತೆ. ಎಸ್ ಐ ಟಿ ಅಧಿಕಾರಿಗಳು ಜರ್ಮನಿಯ ಇಂಟರ್ಪೋಲ್ ಜೊತೆ ಸಂಪರ್ಕ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಹೀಗಾಗಿ ಭಾರತದ ಉನ್ನತ ತನಿಖಾ ಸಂಸ್ಥೆಯಂತಹ ಸಿ ಬಿ ಐ ಮಾತ್ರವೇ ಬೇರೆ ದೇಶಗಳ ಇಂಟರ್ಪೋಲ್ ಜೊತೆ ಸಂಪರ್ಕ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಭಾರತ ಬೆಂಗಳೂರಿನ ಎಸ್ ಐ ಟಿ ಅಧಿಕಾರಿಗಳು ಸಿ ಬಿ ಐನಲ್ಲಿರುವಂತಹ ಇಂಟರ್ಪೋಲ್ನ ವಿಂಗಕ್ಕೆ ರಿಕ್ವೆಸ್ಟ್ ಮಾಡ್ಕೊತಾರೆ. ಅಂದರೆ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಆ ಬಳಿಕ ಬ್ಲೂ ಕಾರ್ನರ್ ನೋಟಿಸನ್ನು ಕೂಡ ಜಾರಿ ಮಾಡ್ತಾರೆ. ಅದಾದ ಬಳಿಕ ಲುಕೌಟ್ ನೋಟಿಸನ್ನು ಜಾರಿ ಮಾಡ್ತಾರೆ. ಈ ಒಂದು ಪ್ರಕ್ರಿಯೆಗಳನ್ನು, ಅಂದರೆ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾದಂತಹ ಪ್ರಕ್ರಿಯೆ ಮತ್ತು ರೆಡ್ ಕಾರ್ನರ್ ಲುಕೌಟ್ ನೋಟಿಸ್ ಜಾರಿಯಾದಂತಹ ಪ್ರಕ್ರಿಯೆಯನ್ನು ಜಾರಿಗೊಳಿಸುವಲ್ಲಿ ಸಿ ಬಿ ಐ ತುಂಬ ಮಹತ್ವದ ಪಾತ್ರ ಪಾತ್ರವನ್ನು ಕೂಡ ವಹಿಸುತ್ತೆ. ಬ್ಲೂ ಕಾರ್ನರ್ ನೋಟಿಸ್ ಬಳಿಕ ಎಲ್ಲೆಲ್ಲಿ ಈ ಥರ ಈ ಥರ ಇದ್ದಾನೆ ಅನ್ನುವಂತಹ ಒಂದಷ್ಟು ಮಾಹಿತಿಯನ್ನು ಶೇರ್ ಮಾಡೋದಕ್ಕೆ ಬೇ ಜರ್ಮನ್ ರಾಷ್ಟ್ರಗಳ ಇಂಟರ್ಪೋಲ್ ಅಧಿಕಾರಿಗಳ ಜೊತೆ ಕೂಡ ಸಿ ಬಿ ಐ ಅಧಿಕಾರಿಗಳು ಸಂಪರ್ಕ ಮಾಡ್ತಾರೆ. ಆ ಮಾಹಿತಿಯನ್ನು ಎಸ್ ಐ ಟಿ ಅಧಿಕಾರಿಗಳು ಕೂಡ ಸಿ ಬಿ ಐ ಅಧಿಕಾರಿಗಳು ಮಾಹಿತಿಯನ್ನು ವಿನಿಮಯ ಮಾಡ್ಕೊತಾ ಇರ್ತಾರೆ. ಸೊ ಹೀಗಾಗಿ ನಿನ್ನೆ ಮಧ್ಯರಾ ಮಧ್ಯರಾತ್ರಿ ಬರುವಂತಹ ಫ್ಲೈಟ್ ನಂಬರ್ ಮತ್ತು ಫ್ಲೈಟ್ ಟಿಕೆಟು ಮತ್ತು ಏನು ಸೀಟ್ ನಂಬರ್ ಏಟ್ ಜಿ ಇದೆ, ಇದೆಲ್ಲವನ್ನು ಕೂಡ ಸಿ ಬಿ ಐನ ಇಂಟರ್ಪೋಲ್ ಅಧಿಕಾರಿಗಳು ಎಸ್ ಐ ಟಿ ಅಧಿಕಾರಿಗಳಿಗೆ ಕನ್ಫರ್ಮ್ ಮಾಡಿರ್ತಾರೆ. ಸೊ ಹೀಗಾಗಿ ನಿನ್ನೆ ರಾತ್ರಿ ಹನ್ನೆರಡು ಏಳಕ್ಕೆ ಆತನನ್ನು ಅಧಿ ಅಧಿಕೃತವಾಗಿ ಬಂಧನ ಕೂಡ ಮಾಡಲಾಗುತ್ತೆ. ಈ ಒಂದು ಮಾಹಿತಿ ಪ್ರೋಸೆಸ್ಸಲ್ಲಿ ಏನೇನಾಯಿತು, ಬಂಧನ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಅರೆಸ್ಟ್ ಮಾಡಿದೀವಿ ಅನ್ನುವಂತಹ ಒಂದು ಅಧಿಕೃತವಂತಹ ಮಾಹಿತಿಯನ್ನು ಇವತ್ತು ಬೆಳಗ್ಗೆ ಬೆಂಗಳೂರಿನ ಎಸ್ ಐ ಟಿ ಅಧಿಕಾರಿಗಳು ಸಿ ಬಿ ಐಗೆ ರವಾನೆ ಮಾಡಿದ್ದಾರೆ. ಅಂದರೆ ಇದುವರೆಗೂ ಕೂಡ ಸಹಕಾರ ಕೊಟ್ಟಿದ್ದಕ್ಕಾಗಿ ಒಂದು ಔಪಚಾರಿಕವಾಗಿ ಧನ್ಯವಾದಗಳು ಮತ್ತು ಮಾಹಿತಿಯನ್ನು ವಿನಿಮಯ ಮಾಡಿಕೊಂತಹ ಕೆಲಸವನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಈ ಮಾಹಿತಿಯನ್ನು C B I C B I ಜೊತೆ ಹಂಚ್ಕೊಂಡಿದ್ದಾರೆ. Pratima.
Thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.